ವಿಡಿಯೋದಲ್ಲಿ ನಾನು ವೆರಿಫಿಕೇಶನ್ scam ಬಗ್ಗೆ ಹೇಳ್ತಾ ಇದ್ದೀನಿ. ನಮ್ಮ ಒಂದು social media account ಜೊತೆಗೆ ನಮ್ಮ ಬ್ಯಾಂಕ್ ಅಕೌಂಟ್ ಕೂಡ ಹ್ಯಾಕ್ ಆಗುವಂತ, ಒಂದ್ ವೇಳೆ ನಮಗೆ ವೆರಿಫಿಕೇಶನ್ ಆಫರ್ ಬಂದ್ರೆ ಅದು ರಿಯಲ್ ಆರ್ ಫೇಕ್ ಅನ್ನೋದನ್ನ ಹೇಗೆ ಫೈಂಡ್ ಔಟ್ ಮಾಡೋದು ಅನ್ನೋದನ್ನ ಇಪ್ಪತ್ನಾಲ್ಕು ಗಂಟೆ ಅಥವಾ ನಲವತ್ತೆಂಟು ಗಂಟೆ ಒಳಗಡೆ ನೀವು ವೆರಿಫೈ ಮಾಡ್ಕೊಬೇಕು. ಇಲ್ಲಾಂದ್ರೆ ನಿಮ್ಮ ಅಕೌಂಟ್ನ ನಾವು ಸಸ್ಪೆಂಡ್ ಮಾಡ್ತೀವಿ. ನಮಸ್ಕಾರ ಎಲ್ರಿಗೂ, ನಾನು ನಿಮ್ಮ binduhonnali. ನಮ್ಮ B H videos YouTube ಚಾನಲ್ಗೆ ಸ್ವಾಗತ. ಮೊದಲನೇದಾಗಿ ಎಲ್ರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ನಿಮ್ಗೊಂದು ಕ್ವೆಶನ್ ಏನಂದ್ರೆ, ಹೊಸ ವರ್ಷ ಎಲ್ಲಿವರೆಗೂ ಇರುತ್ತೆ? ಅಂದ್ರೆ ಒಂದೇ ದಿನನ ಅಥವಾ ಒಂದು ವಾರನ? ಸೊ ನನಗೆ ಕನ್ಫ್ಯೂಷನ್ ಇದೆ ಆನ್ಸರ್, ಹಾಗಾಗಿ ನಿಮ್ಗೆ ಗೊತ್ತಿದ್ರೆ ಕಮೆಂಟ್ ಮಾಡಿ. ಇತ್ತೀಚಿನ ದಿನಗಳಲ್ಲಿ ಟೆಕ್ನಾಲಜಿ ಎಷ್ಟು ಇಂಪ್ರೂವ್ ಆಗ್ತಾ ಇದೆಯೋ ಅಷ್ಟೇ ಸ್ಕ್ಯಾಮರ್ಸ್ ಕೂಡ ಬೆಳೀತಾ ಇದ್ದಾರೆ. ಅಂದರೆ ತುಂಬ ಜನ ಇವತ್ತು ಸ್ಕ್ಯಾಮ್ಗೆ ಒಳಪಡ್ತಾ ಇದ್ದಾರೆ. ಆದ್ದರಿಂದ ನಾನು ಸ್ಕ್ಯಾಮರ್ ಸೀರೀಸ್ ಅಂತ ಹೇಳ್ಬಿಟ್ಟು ವಿಡಿಯೋಸ್ ಮಾಡ್ತಾ ಇದ್ದೀನಿ. ಅಂದರೆ ಆನ್ಲೈನಲ್ಲಿ ಯಾವ್ಯಾವ ರೀತಿ ಸ್ಕ್ಯಾಮ್ಸ್ ನಡೆಯುತ್ತೆ ಅನ್ನೋದನ್ನು ಹೇಳಬೇಕು ಅಂದ್ಕೊಂಡಿದ್ದೀನಿ. ಅದರಲ್ಲಿ ಫಸ್ಟ್ ಈ ವಿಡಿಯೋದಲ್ಲಿ ನಾನು ವೆರಿಫಿಕೇಷನ್ scam ಬಗ್ಗೆ ಹೇಳ್ತಾ ಇದ್ದೀನಿ. ಸೊ ಎಲ್ಲೂ ಸ್ಕಿಪ್ ಮಾಡದೆ ಫುಲ್ ವಿಡಿಯೋ ನೋಡಿ. ಯಾಕಂದರೆ ನೀವೇನಾದರೂ Facebook, Instagram, WhatsApp, YouTube use ಮಾಡ್ತಾ ಇದ್ದರೆ ಈ ಒಂದು ವಿಡಿಯೋನ ತಪ್ಪಿಸ್ದೆ ನೀವು ನೋಡಲೇಬೇಕು. ಸ್ಕ್ಯಾಮರ್ಸ್ ಫಸ್ಟ್ ಏನು ಮಾಡ್ತಾರೆ ಅಂದರೆ, your account or your channel is eligible for verification ಅಂತ ನಿಮಗೆ ಒಂದು ಮೇಲ್ ಕಳಿಸ್ತಾರೆ ಅಥವಾ ನಿಮ್ಮ ಇನ್ಸ್ಟಾಗ್ರಾಮ್ಗೆ ಒಂದು ಮೆಸೇಜ್ ಕಳಿಸ್ತಾರೆ. ಮತ್ತು ಇಪ್ಪತ್ನಾಲ್ಕು ಗಂಟೆ ಒಳಗಡೆ ನೀವು ಆ್ಯಕ್ಷನ್ ತೊಗೊಬೇಕು. ಸೊ ಇಲ್ಲಿ ಕಳಿಸಿರ್ತಕ್ಕಂಥ ಲಿಂಕ್ ಕ್ಲಿಕ್ ಮಾಡಿ ವೆರಿಫೈ ಮಾಡ್ಕೊಳ್ಳಿ. ಜೊತೆಗೆ ವೆರಿಫಿಕೇಷನ್ ಚಾರ್ಜಸ್ ಕೂಡ ಇರುತ್ತೆ ಅಂತ ಹೇಳ್ತಾರೆ. ಸೊ ಇನ್ನು ಕೆಲವೊಬ್ರು ನಾವು ಬ್ಯಾಂಕ್ ಕಡೆಯಿಂದ, ಗೂಗಲ್ ಟೀಮ್ ಕಡೆಯಿಂದ ಮತ್ತು ಇನ್ಸ್ಟಾಗ್ರಾಮ್ ಟೀಮ್ ಕಡೆಯಿಂದ ನಿಮಗೆ ಮೆಸೇಜ್ ಮಾಡ್ತಿದ್ದೀವಿ, ಸೊ ನಿಮ್ಮ ಅಕೌಂಟ್ನ ವೆರಿಫೈ ಮಾಡಬೇಕು, ಹಾಗಾಗಿ ನಿಮಗೆ ಒಂದು ಒ ಟಿ ಪಿ ಬರುತ್ತೆ, ಒ ಟಿ ಪಿ ಹೇಳಿ ಅಂತ ಹೇಳ್ಬಿಟ್ಟು ಕೂಡ ನಿಮಗೆ ಮೆಸೇಜ್ ಕಳಿಸ್ತಾರೆ. ಸೊ ಈ ರೀತಿ ಹಣ ಕೇಳೋದು, ಲಿಂಕ್ ಕೇಳೋದು ಅಥವಾ ಒ ಟಿ ಪಿ ಕೇಳೋದು ಮಾಡ್ತಾ ಇದ್ದಾರೆ ಅಂದರೆ ಇದು ಹಂಡ್ರೆಡ್ಗೆ ಟೂ ಹಂಡ್ರೆಡ್ ಪರ್ಸೆಂಟ್ scam ಇರುತ್ತೆ. ಸೊ ಒಂದು ವೇಳೆ ನಾವೇನಾದರೂ ಸ್ಕ್ಯಾಮರ್ಸ್ ಹೇಳ್ದಾಗೆ ಕೇಳ್ಬಿಟ್ವಿ ಅಂದರೆ, ನಮಗೆ ಗೊತ್ತಾಗದೆ ಅವ್ರು ಹೇಳ್ದಾಗೆ ಕೇಳ್ಬಿಟ್ವಿ ಅಂದರೆ ಏನಾಗುತ್ತೆ? ಅವ್ರೇನಾದರೂ ವೆರಿಫಿಕೇಷನ್ ಫೀಸ್ ಇರುತ್ತೆ ಅಂದಾಗ ನಾವು ಅದನ್ನು ಪೇ ಮಾಡಿದ್ವಿ ಅಂದರೆ ನೆಕ್ಸ್ಟ್ ಪೇ ಮಾಡಿ ನೆಕ್ಸ್ಟ್ ಕ್ಷಣನ ಏನು ಮಾಡ್ತಾರೆ ಅವರು ನಮ್ಮ ಅಕೌಂಟ್ನ ಬ್ಲಾಕ್ ಮಾಡ್ತಾರೆ. ಸಪೋಸ್ ನಾವೇನಾದರೂ ಅವ್ರು ಹೇಳ್ದಾಗೆ ಲಿಂಕ್ ಕ್ಲಿಕ್ ಮಾಡಿ ಅವ್ರು ಕೇಳಿರ್ತಕ್ಕಂಥ ಇನ್ಫಾರ್ಮೇಷನ್ನ ನಾವು ಪ್ರೊವೈಡ್ ಮಾಡಿದ್ವಿ ಅಂದರೆ ಅವ್ರಿಗೆ ಏನಾಗುತ್ತೆ, ನಮ್ಮ ಪರ್ಸ್ನಲ್ ಡೇಟಾ ಎಲ್ಲ ಸಿಗುತ್ತೆ. ಸೊ ಅದನ್ನು ಇಟ್ಕೊಂಡು ಅವರು ಮಿಸ್ಯೂಸ್ ಮಾಡ್ಕೊಬೋದು. ಜೊತೆಗೆ ನಮ್ಮ social media ಅಕೌಂಟ್ನ ಹ್ಯಾಕ್ ಮಾಡ್ತಾರೆ, ಅದ್ರ ಜೊತೆಗೆ ನಮ್ಮ ಬ್ಯಾಂಕ್ ಅಕೌಂಟ್ನು ಕೂಡ ಹ್ಯಾಕ್ ಮಾಡುವಂಥ ಚಾನ್ಸಸ್ ಇರುತ್ತೆ. ಒಂದು ವೇಳೆ ನಮಗೆ ವೆರಿಫಿಕೇಷನ್ ಆಫರ್ ಬಂದರೆ ಅದು ರಿಯಲ್ ಆರ್ ಫೇಕ್ ಅನ್ನೋದನ್ನು ಹೇಗೆ ಫೈಂಡ್ ಔಟ್ ಮಾಡೋದು ಅನ್ನೋದನ್ನು ನೋಡೋಣ. ಒಂದು ವೇಳೆ ನಿಮ್ಗೇನಾದರೂ ಇನ್ಸ್ಟಾಗ್ರಾಮ್, ಫೇಸ್ಬುಕ್, youtube ಮತ್ತು ಗೂಗಲ್ ಟೀಮ್ ಕಡೆಯಿಂದ ವೆರಿಫಿಕೇಷನ್ ಆಫರ್ ಮೆಸೇಜ್ ಬಂದರೆ ಇದು ಹಂಡ್ರೆಡ್ ಪರ್ಸೆಂಟ್ scam. ಯಾಕಂದರೆ ಯಾವತ್ತೂ ಇನ್ಸ್ಟಾಗ್ರಾಮ್ ಆಗಲಿ, ಫೇಸ್ಬುಕ್ ಆಗಲಿ, youtube ಆಗಲಿ, ಗೂಗಲ್ ಆಗಲಿ ನಿಮಗೆ ಪರ್ಸ್ನಲಿ ಮೆಸೇಜ್ ಮಾಡಿಬಿಟ್ಟು ವೆರಿಫಿಕೇಷನ್ ಆಫರ್ ಕೊಡಲ್ಲ. ಹಾಗಾಗಿ ಈ ರೀತಿ ಮೆಸೇಜ್ ಬಂದರೆ ಇದು ಹಂಡ್ರೆಡ್ ಪರ್ಸೆಂಟ್ scam ಅಂತ ಮೆಸೇಜ್ನ ನೀವು ಓಪನ್ ಮಾಡೋಕ್ಕೆ ಹೋಗಬೇಡಿ. ಸೊ youtube ಆಗಲಿ, ಇನ್ಸ್ಟಾಗ್ರಾಮ್ ಆಗಲಿ ಮತ್ತು ಫೇಸ್ಬುಕ್ ಅವರೇ ಆಗಲಿ ಅಫಿಷಿಯಲಿ ಮೇಲ್ ಮಾಡ್ತಾರೆ. ಸೊ ನಿಮಗೆ ಮೇಲ್ ಬಂದಿದ್ರೆ ಆ ಮೇಲ್ ಯಾರಿಂದ ಬಂದಿದೆ ಅನ್ನೋದನ್ನು ಚೆಕ್ ಮಾಡ್ಕೊಳ್ಳಿ. ಅಂದರೆ ಫ್ರಮ್ ಅಡ್ರೆಸ್ ಏನಿದೆ ಅನ್ನೋದನ್ನ ಚೆಕ್ ಮಾಡ್ಕೊಳ್ಳಿ. ಸಪೋಸ್ ಅದು at meta dot com, at youtube dot com, at support dot Facebook dot com ಈ ರೀತಿ ಒಂದು ಡೊಮೈನಿಂದ ಬಂದಿದ್ರೆ ಅಫಿಷಿಯಲ್ ಮೇಲ್ ಆಗಿರುತ್ತೆ. ಸಪೋಸ್ ಇದನ್ನು ಹೊರತುಪಡಿಸಿ ಬೇರೆ ಯಾವುದೇ ಒಂದು ಅಡ್ರೆಸ್ಸಿಂದ ಮೇಲ್ ಬಂದಿದ್ರೆ ಅದು ನೈಂಟಿ ನೈನ್ ಪರ್ಸೆಂಟ್ scam ಇರುತ್ತೆ. ಹಾಗಾಗಿ ಯಾವುದೇ ಒಂದು ಮೇಲ್ ಬರಲಿ ಅದನ್ನು ಗೂಗಲಲ್ಲಿ ಹಾಕ್ಬಿಟ್ಟು ಚೆಕ್ ಮಾಡಿ, ಅದು ಫೇಕ್ ಅಥವಾ ರಿಯಲ್ ಅಂತ ಗೊತ್ತಾಗುತ್ತೆ. ಆ್ಯಂಡ್ ಇನ್ನೊಂದು ಫೇಕ್ ಮೇಲಲ್ಲಿ ತುಂಬ ಸ್ಪೆಲ್ಲಿಂಗ್ ಮಿಸ್ಟೇಕ್ಸ್ ಇರುತ್ತೆ. fake verification ಅವ್ರು ಏನು ಮಾಡ್ತಾರೆ ಅಂದರೆ ಅರ್ಜೆನ್ಸಿ ಕ್ರಿಯೇಟ್ ಮಾಡ್ತಾರೆ. ಅಂದರೆ ಇನ್ನು ಇಪ್ಪತ್ನಾಲ್ಕು ಗಂಟೆ ಅಥವಾ ನಲವತ್ತೆಂಟು ಗಂಟೆ ಒಳಗಡೆ ನೀವು ವೆರಿಫೈ ಮಾಡ್ಕೊಬೇಕು, ಇಲ್ಲಾಂದರೆ ನಿಮ್ಮ ಅಕೌಂಟ್ನ ನಾವು ಸಸ್ಪೆಂಡ್ ಮಾಡ್ತೀವಿ ಅಥವಾ ವೆರಿಫಿಕೇಷನ್ನ ಕ್ಯಾನ್ಸಲ್ ಮಾಡ್ತೀವಿ, ಈ ರೀತಿ ಹೇಳ್ಬಿಟ್ಟು ಅರ್ಜೆನ್ಸಿ ಕ್ರಿಯೇಟ್ ಮಾಡ್ತಾರೆ. ಈ ಥರ ಅರ್ಜೆನ್ಸಿ ಟೋನ್ ಇತ್ತಂದರೆ ಅದು ಕೂಡ ಫೇಕ್. ಆಮೇಲೆ ಇನ್ನೊಂದೇನೆಂದರೆ ಬ್ಲೂ ಟಿಕ್ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಕೂಡ scam ಮಾಡ್ತಾರೆ. ಅಂದರೆ ನಿಮಗೆ ಬ್ಲೂ ಟಿಕ್ ಬೇಕಂದರೆ ಇಲ್ಲಿ ಕ್ಲಿಕ್ ಮಾಡಿ ಅಂತ ಹೇಳೋದು. ಸೊ ಅಲ್ಲಿ ಕ್ಲಿಕ್ ಮಾಡಿದಾಗ ಅದು ಏನೇನೋ ಸಮಥಿಂಗ್ ನಮ್ಮ ನಮ್ಮ ಡೀಟೇಲ್ಸ್ನ ಕೇಳ್ತಾ ಹೋಗುತ್ತೆ. ನಮಗೇನು ಬ್ಲೂ ಟಿಕ್ ಬರಬೇಕು ಅನ್ನೋ ಕಾರಣಕ್ಕೆ ಎಲ್ಲದನ್ನು ನಾವು ಫಿಲ್ ಮಾಡ್ತಾ ಹೋಗ್ತೀವಿ. ಸೊ ಇದು ಕೂಡ ತುಂಬ ಡೇಂಜರಸ್ ಆಗಿರುತ್ತೆ. ಸೊ ಒಂದು ನೆನ್ಪಿಟ್ಕೊಳ್ಳಿ, ಯಾವತ್ತೂ ಇನ್ಸ್ಟಾಗ್ರಾಮ್ ಆಗಲಿ ಫೇಸ್ಬುಕ್ ಆಗಲಿ ನಮಗೆ ಪರ್ಸ್ನಲಿ ಡಿ ಎಮ್ ಮಾಡೋದಿಲ್ಲ. ನೀವು ಇಷ್ಟು ನೆನ್ಪಿಟ್ಕೊಳ್ಳಿ, ಏನಂದರೆ money demand, O T P ಕೇಳೋದು, ಲಿಂಕ್ ಕಳಿಸೋದು ಮತ್ತು ಅರ್ಜೆನ್ಸಿ ಕ್ರಿಯೇಟ್ ಮಾಡೋದು, ಈ ಥರದ್ದೊಂದು ಲಕ್ಷಣಗಳಿತ್ತಂದರೆ ಅದು ವೆರಿಫಿಕೇಷನ್ scam ಆಗಿರುತ್ತೆ. ಒಂದು ವೇಳೆ ನೀವು ಅವ್ರು ಕೇಳಿದಾಗೆಲ್ಲ ಇನ್ಫಾರ್ಮೇಷನ್ ಕೊಟ್ಟಿದ್ದೀರಾ, ಮನಿ ಕೊಟ್ಟಿದ್ದೀರಾ ಅಂದರೆ ಧೈರ್ಯ ಕೆಡೋಕ್ಕೆ ಹೋಗಬೇಡಿ. ಇಮ್ಮಿಡಿಯೇಟಾಗಿ ಏನು ಮಾಡಿ ಅಂದರೆ ನಿಮ್ಮ ಸೊ ಅಕೌಂಟ್ ಅಂದರೆ ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಯಾವುದಿದೆ ಅಲ್ಲಿಗೆ ಹೋಗ್ಬಿಟ್ಟು ಪಾಸ್ವರ್ಡ್ನ ಚೇಂಜ್ ಮಾಡಿ. ಜೊತೆಗೆ ಟೂ ಫ್ಯಾಕ್ಟ್ ಅಥೆಂಟಿಕೇಷನ್ನ ಆನ್ ಮಾಡ್ಕೊಳ್ಳಿ, ನಿಮ್ಮ ಗೂಗಲ್ನ ಪಾಸ್ವರ್ಡ್ನ ಚೇಂಜ್ ಮಾಡಿ. ನಂತರ ಒನ್ ನೈನ್ ತ್ರೀ ಝೀರೋ ಇದು cyber crime helpline number. ಈ ನಂಬರ್ಗೆ ನೀವು ಕಾಲ್ ಮಾಡಿಬಿಟ್ಟು ನಿಮ್ಮ ಕಂಪ್ಲೇಂಟ್ನ ಫೈಲ್ ಮಾಡ್ಬೋದು, ಅಥವಾ cyber crime dot government dot in web ಪೇಜ್ಗೆ ಹೋಗ್ಬಿಟ್ಟು ನೀವು ಕಂಪ್ಲೇಂಟ್ನ ರೈಸ್ ಮಾಡ್ಬೋದು. ಫೈನಲಿ ನಿಮ್ಗೆ ಹೇಳೋದಿಷ್ಟೇ, ಯಾವುದೇ ಅನ್ನೋನ್ ಲಿಂಕ್ ಬರಲಿ ಅಥವಾ ಅನ್ನೋನ್ ಮೆಸೇಜ್ ಬರಲಿ ಅದನ್ನು ವಿಚಾರಿಸದೆ ಇನ್ನೊಬ್ರ ಜೊತೆ ಚರ್ಚೆ ಮಾಡದೆ ನೀವು ಒಬ್ಬರೇ ತೀರ್ಮಾನ ತಗೊಳಕ್ಕೆ ಹೋಗಬೇಡಿ. ಯಾಕಂದರೆ ಇವತ್ತು ನಮ್ಮ ನಮ್ಗೆ ಗೊತ್ತಿರೋರು ಅಂದರೆ ವಾಟ್ಸಪ್ಪಲ್ಲಿ ನಮ್ಗೆ ಗೊತ್ತಿರೋರ ಕಡೆಯಿಂದನೇ ಲಿಂಕ್ ಬರುತ್ತೆ, ಪಾಪ ಅವ್ರಿಗೂ ಗೊತ್ತಿರಲ್ಲ ಇದು ಒಂದು scam ಅಂತ ಹೇಳ್ಬಿಟ್ಟು ನಮಗೆ ಕಳಿಸ್ಬಿಡ್ತಾರೆ. ಸೊ ಹಾಗಾಗಿ ಯಾವುದೇ ಅನ್ನೋನ್ ಲಿಂಕ್ನ ಕ್ಲಿಕ್ ಮಾಡಬೇಡಿ. ಯಾರಿಗೂ ಒ ಟಿ ಪಿ ಹೇಳೋದಾಗಲಿ, ಬ್ಯಾಂಕ್ ಡೀಟೇಲ್ಸ್ನ ಹೇಳೋದಾಗಲಿ, ನಿಮ್ಮ ಫೋನ್ ನಂಬರ್ನ ಕೊಡೋದಾಗಲಿ ಮಾಡಬೇಡಿ. ಇಂಪಾರ್ಟೆಂಟ್ ವಿಷಯ ಏನಂದರೆ ಯಾವತ್ತೇ ಆಗಲಿ ಫೇಸ್ಬುಕ್ ಆಗಲಿ ಇನ್ಸ್ಟಾಗ್ರಾಮ್ ಆಗಲಿ ಪರ್ಸ್ನಲಿ ಡಿ ಎಮ್ ಮಾಡೋದಿಲ್ಲ. ಸೊ ಮಾಡಿಬಿಟ್ಟು ನಿಮಗೆ ಲಿಂಕ್ ಆಗಲಿ, ಮನಿ ಆಗಲಿ, ಒ ಟಿ ಪಿ ಆಗಲಿ ಕೇಳಲ್ಲ. ಒಂದು ವೇಳೆ ಇದು ಕೇಳ್ತಾ ಇದ್ದಾರೆ ಅಂದರೆ ಇದು scam. ಸೊ ಏನೋ ನನಗೆ ಅಕೌಂಟು ವೆರಿಫೈ ಆಗಿಬಿಡುತ್ತೆ, ಬ್ಲೂಟಿಕ್ ಬಂದುಬಿಡುತ್ತೆ ಅಂತ ಹೇಳ್ಬಿಟ್ಟು ಆತುರದಲ್ಲಿ ಅವ್ರು ಕೇಳಿದ್ದನ್ನೆಲ್ಲ ಕೊಟ್ಟು ನಿಮ್ಮ ಅಮೌಂಟ್ನ ಮತ್ತು ಅಕೌಂಟ್ನ ಕಳ್ಕೊಳ್ಳೋಕೆ ಹೋಗಬೇಡಿ, ಹುಷಾರಾಗಿರಿ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ಹಾಗಾಗಿ ನಿಮ್ಮ ಆಪ್ತರು ಯಾರಿದ್ದಾರೆ ಅವ್ರಿಗೆ ಈ ವಿಡಿಯೋನ ಶೇರ್ ಮಾಡಿ. ಯಾಕಂದರೆ ಗೊತ್ತಿಲ್ಲ, ನಾಳೆ ದಿನ ಅವ್ರಿಗೆ ಈ ರೀತಿ ಮೇಲ್ಗಳು ಬರ್ಬೋದು ಅಥವಾ ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಬರ್ಬೋದು ಸ್ಕ್ಯಾಮರ್ಸ್ ಕಡೆಯಿಂದ. ಹಾಗಾಗಿ ವಿಡಿಯೋನ ಶೇರ್ ಮಾಡಿ, ಅವ್ರಿಗೆ ತುಂಬ ಹೆಲ್ಪ್ಫುಲ್ ಆಗುತ್ತೆ. ಈ ಒಂದು ವಿಡಿಯೋನ ನೋಡಿ ಯಾರಾದರೂ ಒಬ್ಬರು ಸ್ಕ್ಯಾಮಿಂದ ಬಚಾವಾದರೂ ಕೂಡ ನಮಗೆ ಸಾರ್ಥಕ ಆಗುತ್ತೆ. ಹಾಗಾಗಿ ವಿಡಿಯೋನ ಶೇರ್ ಮಾಡಿ.